Rabindranath Tagore ಆಧುನಿಕ ಜಗತ್ತಿನ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು. ಇದು ನಿರ್ವಿವಾದದ ಸತ್ಯ. ಅವರು ಬರೆದ jana gana mana ನಮ್ಮ ರಾಷ್ಟ್ರಗೀತೆ. ಆದರೆ ರಾಷ್ಟ್ರಗೀತೆಯ ವಿರುದ್ಧ ಇದು ಐದನೇ ಜಾರ್ಜ್ ಅವರನ್ನ ಹೊಗಳಲು ಬರೆಯಲಾಗಿದೆ ಅಂತನ್ನುವ ಅತ್ಯಂತ ಅಗ್ಗದ ಆರೋಪವಿದೆ. ಆ ವಾದವನ್ನ ಪದೇ ಪದೇ ಪ್ರಚಾರ ಮಾಡಲಾಗಿದೆ ಮತ್ತು ತಮ್ಮನ್ನು ತಾವು ತುಂಬಾ ದೇಶಭಕ್ತರೆಂದು ಕರೆದುಕೊಳ್ಳುವ ಅನೇಕರು ರವೀಂದ್ರನಾಥರು ಐದನೇ ಜಾರ್ಜರನ್ನು ಹೊಗಳಲು ಜನಗಣಮನವನ್ನು ಬರೆದಿದ್ದಾರೆ ಅಂತ ಪದೇ ಪದೇ ಹೇಳ್ತಾ ಬಂದಿದ್ದಾರೆ. ಬಹುಶಃ ಅವರ್ಯಾರೂ ಆ ಕವಿತೆಯನ್ನ ಪೂರ್ಣವಾಗಿ ಓದಿಲ್ಲ ಅಥವಾ ಅರ್ಥ ಮಾಡಿಕೊಂಡಿಲ್ಲ. ಮೂಲತಃ ಆ ಕವಿತೆಯನ್ನ ಅರ್ಥ ಮಾಡಿಕೊಳ್ಳುವುದು ತುಂಬಾ ಕಷ್ಟ ಇದೆ, ಯಾಕೆಂದರೆ ಅದು ಬಹಳ ಉದ್ದವಾದ ಕವಿತೆ. ಇದು 5 ಚರಣಗಳ ಹಾಡು. ಅದರಲ್ಲಿ ನಾವು ರಾಷ್ಟ್ರಗೀತೆಯಾಗಿ ಒಂದು ಚರಣವನ್ನು ಮಾತ್ರ ಹಾಡ್ತೇವೆ. ಇದನ್ನು ಅಧಿಕೃತವಾಗಿ 52 ಸೆಕೆಂಡುಗಳಲ್ಲಿ ಹಾಡಲಾಗುತ್ತದೆ. ಈಗ ಅದರ ಸಾಲುಗಳನ್ನು ನೋಡೋಣ. jana gana mana ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲವಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಇಲ್ಲಿ ಅಧಿನಾಯಕ ಅಂತನ್ನುವ ಪದವನ್ನ ಕೇಳಿದ ಜನರು, ಓ, ಇದು ಐದನೇ ಜಾರ್ಜರ ಹೊಗಳಿಕೆಯಲ್ಲೇ ಬರೆಯಲ್ಪಟ್ಟಿದೆ ಅಂತ ಹೇಳಿದ್ರು. ಹಾಗೊಂದು ನಿರ್ಧಾರಕ್ಕೆ ಬರುವ ಮುನ್ನ ಇಡೀ ಹಾಡನ್ನ ಓದಲೇಬೇಕು. ಅದರ ಇತರ ಚರಣಗಳಿಗೆ ಹೋಗಿ ನೋಡಬೇಕು. ರವೀಂದ್ರನಾಥರ ಕವಿತೆಯಲ್ಲಿ ಬಳಸಲಾದ ಪದಗಳ ಬಗ್ಗೆ ಯೋಚಿಸಬೇಕು. ಅವರು ಯಾರನ್ನು ರಾಜ ಎಂದು ಕರೀತಾರೆ, ಅವರು ಯಾರನ್ನ ಅಧಿನಾಯಕ ಎಂದು ಕರೀತಾರೆ, ಅವರು ಯಾರನ್ನು ರಾಜೇಶ್ವರ ಎಂದು ಕರೆಯುತ್ತಾರೆ ಅಂತ. ಅವರ ಸಾಹಿತ್ಯವನ್ನ ಓದದೆ, ಅದರೊಳಗೆ ಹೋಗದೆ ನಾವು ಅಂತಹ ವ್ಯಾಖ್ಯಾನವನ್ನ ಮಾಡಲು ಸಾಧ್ಯವಿಲ್ಲ. ಉಳಿದ ಚರಣಗಳ ಕೆಲವು ಸಾಲುಗಳನ್ನ ಹೇಳ್ತೇನೆ ಕೇಳಿ. ಮೂರನೇ ಚರಣದಂತೆ, ಪತನ ಅಭ್ಯುದಯ ಬಂಧುರ್ ಪಂಥ ಯುಗ ಯುಗ ಧಾವಿತ ಯಾತ್ರಿ, ಹೇ ಚಿರ ಸಾರಥಿ ತವ ರಥ ಚಕ್ರೆ ಮುಖರಿತ ಪಥದಿನ ರಾತ್ರಿ, ದಾರುಣ ವಿಪ್ಲವ ಮಾಝೆ ತವ ಶಂಖಧ್ವನಿ ಬಾಜೆ. ಈಗ ಹೇಳಿ, ಈ ಸಾಲುಗಳನ್ನ ಯಾವುದಾದರೂ ಜಾರ್ಜ್ಗಾಗಿ ಬರೆಯಲಾಗಿದ್ಯಾ? ಯುಗ ಯುಗ ಧಾವಿತ ಯಾತ್ರಿ ಹೇ ಚಿರ ಸಾರಥಿ ತವ ರಥ ಚಕ್ರೆ. ಈ ರಥಚಕ್ರವು ಯಾವುದೇ ಜಾರ್ಜ್ನದ್ದಲ್ಲ, ಅದು ಆ ಮಹಾನ್ ದೇವರದ್ದು. ಮುಂದೆ ಇನ್ನೊಂದು ಚರಣವನ್ನ ನೋಡಿ. ಘೋರ ತಿಮಿರಘನ ನಿಬಿಡ ನಿಶೀಥೆ ಪೀಡಿತ ಮೂರ್ಛಿತ ದೇಶೆ, ಜಾಗೃತ ಚೀಲೋತಬ್ ಅವಿಚಲ ಮಂಗಳ ನತನಯನೇ ಅನಿಮೇಷೆ, ದುಸ್ವಪ್ನೆ ಆತಂಕೆ ರಕ್ಷಾ ಕರಿಲೇ ಅಂಕೆ ಸ್ನೇಹಮಯೀ ತುಮಿ ಮಾತಾ. ಈಗ ಹೇಳಿ, ಇಲ್ಲಿ ಸಂಬೋಧಿಸಲಾದ ಸ್ನೇಹಮಯಿ ಮಾತಾದಲ್ಲಿ ಐದನೇ ಜಾರ್ಜ್ ಅವರನ್ನ ಯಾರಾದರೂ ಹೇಗೆ ನೋಡೋಕೆ ಸಾಧ್ಯ? ಇಡೀ ಹಾಡನ್ನ ಓದದೆ, ಅದರ ಬಗ್ಗೆ ತಿಳಿಯದೆ ಈ ಅಪಪ್ರಚಾರವು 100 ವರ್ಷಗಳಿಗೂ ಹೆಚ್ಚು ಕಾಲ ನಡೀತಾ ಬರ್ತಿದೆ.
ಇದರ ಇನ್ನೊಂದು ಚರಣ ಹೀಗಿದೆ: ರಾತ್ರಿ ಪ್ರಭಾತಿಲ ಉದಿಲರ ವಿಚ್ಛವಿ ಪೂರ್ವ ಉದಯಗಿರಿ ಭಾಲೆ ಜಾಹೇ ವಿಹಂಗಮ ಪುಣ್ಯ ಸಮೀರಣ ತವ ಜೀವನ ರಸ ಢಾಲೆ ತವ ಕರುಣಾರುಣ ರಾಗೆ ನಿದ್ರಿತ ಭಾರತ ಜಾಗೆ ತವ ಚರಣೇ ನತ ಮಾತಾ ಜಯ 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 ಹೇ ಜಯ ರಾಜೇಶ್ವರ ಭಾರತ ಭಾಗ್ಯ ವಿಧಾತ. ಈಗ ನೋಡಿ, ಇವು ಎಂತಹ ಸುಂದರವಾದ ಸಾಲುಗಳು. ಇಲ್ಲಿ ಭಾರತವು ನಿಮ್ಮ ಕರುಣೆಯಿಂದ ನಿಮ್ಮ ಪಾದಗಳಿಗೆ ತಲೆಬಾಗುತ್ತದೆ ಅಂತ ಹೇಳಲಾಗಿದೆ. ಇದು ಯಾವುದೇ ಜಾರ್ಜನ್ನ ಹೊಗಳಲು ಬರೆದ ಹಾಡಲ್ಲ. ಇದು ಆ ಮಹಾನ್ ದೇವರಿಗೆ, ಆ ರಾಜರಾಜೇಶ್ವರನಿಗೆ, ಆ ನಿರಾಕಾರ ಮಹಾಬ್ರಹ್ಮನಿಗೆ, ಪರಮಾತ್ಮನಿಗೆ ಬರೆದ ಒಂದು ಸ್ತೋತ್ರ. ಹಾಗಾಗಿ ಜನಗಣಮನದ ಬಗ್ಗೆ ಇರುವ ತಪ್ಪು ಕಲ್ಪನೆಯನ್ನ ತೆಗೆದುಹಾಕಿ ಮತ್ತು ಅದನ್ನ ಯಾವುದೇ ಜಾರ್ಜ್ನ ಸ್ತುತಿಗಾಗಿ ಬರೆಯಲಾಗಿಲ್ಲ, ಬದಲಾಗಿ ಭಾರತ ಮಾತೆ ಮತ್ತು ಅವರು ರಾಜೇಶ್ವರ ಎಂದು ಕರೆಯುವ ಆ ಮಹಾನ್ ದೇವರ ಸ್ತುತಿಗಾಗಿ ಬರೆಯಲಾಗಿದೆ ಎಂದು ಘಂಟಾಘೋಷವಾಗಿ ಹೇಳಿ. ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಜೈ ಹಿಂದ್.